ಎನ್ನ ಆರಾಧ್ಯ ಗುರುವರ್ಯರಾಗಿರುವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು, ಜಗನ್ಮಾತೆ ಸಜ್ಜಲ ಮಾತೆಯನ್ನ ಸ್ಮರಿಸಿಕೊಂಡು, ಕಲಬುರಗಿ ಮಹಾನಗರದಲ್ಲಿ ಸಜ್ಜಲ ಶ್ರೀ ಆಧ್ಯಾತ್ಮ ಬಳಗದ ವತಿಯಿಂದ ಸದ್ಭಾವ ಚಿಂತನ ಒಂದು ಕಾರ್ಯಕ್ರಮದಲ್ಲಿ ಅವರು ಇವರನ್ನದೇ ಸಜ್ಜಲ ಮಾತೆಯ ಭಕ್ತರೆಂದೇ ಭಾವಿಸಿಕೊಂಡು, ಯಾಕಂದ್ರೆ ಸಮಯವನ್ನು ನಾವು ಮಹತ್ವ ಕೊಡ್ಬೇಕಾಗ್ತಾ ಇದೆ. ನಮ್ಮ ಸರ್ವಜ್ಞನವರು ಬಹಳ ವಿಶೇಷವಾಗಿ ಒಂದು ವಚನದಲ್ಲಿ ಹೇಳುವ ರೀತಿಯಲ್ಲಿ, ತಾಪದಲ್ಲಿ ಸಂಸಾರದ ಕೂಪದಲ್ಲಿ ಬಿದ್ದವನು ಕೂಪನ ನೋಡದು ಪೌರ ಮಡಲು ಗುರುಪಾದ ಸೋಪಾನ ಕಂಡ್ಯ ಸರ್ವಜ್ಞಾನ ಅಂತ ಮಾತನ್ನ ಹೇಳ್ತಾರೆ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತ ಕೇಳಿದಾಗ, ನಾವು ಯಾವತ್ತೇ ಒಂದು ಮನೆಗೆ ಹೋದಾಗ ಒಂದ್ ಮಾತು ಹೇಳ್ತಿರ್ತಾರ, ಅಪ್ಪನೇ ನಾ ಈ ಬಂಗ್ಲಾ ಕಟ್ಟಿನ್ರಿ, ಇಷ್ಟು ಹೊಲ ತಗೊಂಡಿನ್ರಿ, ಇಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿ ನಾ ಕಾರ್ ತಗೊಂಡಿನ್ರಿ, ಒಂದು ಲಕ್ಷ ಖರ್ಚು ಮಾಡಿ ಮೊಬೈಲ್ ಖರೀದಿ ಮಾಡೀನ್ರಿಪ್ಪ, ಎಲ್ಲ ಚಲೋ ಅದರಿ, ಅದ್ರ ಸಮಾಧಾನ ಇಲ್ಲ. ಸಾಕಷ್ಟು ಸಕಲ ವೈಭೋಗದಲ್ಲಿದ್ರು ಕೂಡ, ಭವ್ಯ ಬಂಗಲೆ ಕಟ್ಟಿದ್ರು ಕೂಡ ಮನಸ್ಸಿಗೆ ನೆಮ್ಮದಿ ಬೇಕು, ಶಾಂತಿ ಬೇಕು. ಅದು ಎಲ್ಲಿ ಸಿಗ್ತಾ ಇದೆ ಅಂತ ಕೇಳಿದಾಗ, ಸಜ್ಜಲಗುಡ್ಡ ಶರಣಮ್ಮ ತಾಯಿಯವರು ಶಾಲೆಯನ್ನ ಮುಖ ಕೂಡ ನೋಡ್ಲಿಲ್ಲ, ಅಥವಾ ಅವರು ಅಭ್ಯಾಸನೂ ಮಾಡ್ಲಿಲ್ಲ. ಆದ್ರೂ ಕೂಡ ಅಖಂಡೇಶ್ವರ ವಚನವನ್ನ ಅತ್ಯಂತ ಪರಿಪೂರ್ಣವಾಗಿ ಅಧ್ಯಯನ ಮಾಡಿದ್ರು. ಅವರು ನಾನಾ ದೇಶ ತಿರುಗಿದರೂ ನಾ ಅನ್ನೋದು ಹೋಗ್ಲಿಲ್ಲ ಅನ್ನೋದನ್ನ ಹಿರೇಮಠ ಸರ್ ಹೇಳಿದರು. ಹಾಗಾಗಿ ನಮ್ಮ ಬದುಕು ಹೇಗಾಗಿದೆ ಅಂತ ಕೇಳಿದಾಗ, ತೀರ್ಥಯಾತ್ರೆ ಮಾಡ್ತೀವಿ, ಕೇದಾರ್ನಾಥ್, ಬದ್ರಿನಾಥ್, ಅಮರ್ನಾಥ್ ಅನೇಕ ಕ್ಷೇತ್ರವನ್ನು ಯಾತ್ರೆ ಮಾಡ್ತೀವಿ. ಆ ಯಾತ್ರೆಗಳ ಮಾಡಿದ್ರು ಕೂಡ ನಮ್ಮ ಮನಸ್ಸಿನಲ್ಲಿ ಇರ್ತದೆ, ಹೊರಗಡೆ ನಮ್ಮ ಬ್ಯಾಗ್ ಇಟ್ಟಿದೀವಿ, ಯಾರಾದ್ರೂ ತೆಗೆದು ಹೋಗ್ತಾರೆ ತೆಗೆದುಕೊಂಡು ಹೋಗ್ತಾರೆ ಏನೋ, ಅಥವಾ ಹೊರಗಡೆ ಚಪ್ಪಲ್ ಇಟ್ಟಿದೀವಿ, ಅದನ್ನು ಯಾರು ಒಯ್ತಾರೋ ಏನೋ, ಅಥವಾ ಮನೆಯೊಳಗೆ ಬಂಗಾರ ಬೆಳ್ಳಿ ಇಟ್ಟಿವಿ, ಅದನ್ನು ಯಾರು ಒಯ್ತಾರೋ ಏನೋ ಅನ್ನುವಂಥ ಭಾವನೆ ಇರ್ತದ. ಸಮಾಧಾನ ನಮ್ಮ ಮನಸ್ಸಿನಲ್ಲಿಲ್ಲ. ಹಾಗಾಗಿ ಪರಮಾತ್ಮನ ಅನುಗ್ರಹ ಆಗಲ್ಲ. ಆದ್ರೆ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರ ಚಿಂತನೆ ಮಾಡ್ತಿರ್ತೀರಿ ನೀವೆಲ್ಲ. ಸಜ್ಜಲಗುಡ್ಡ ಶರಣಮ್ಮ ತಾಯಿಯವರು ಯಾರೇ ಅವರ ಮಠಕ್ಕೆ ಹೋದ್ರು ಕೂಡ ಸಮಾಧಾನವಾಗಿರು ಅನ್ನುವಂಥ ಮಾತನ್ನ ಹೇಳ್ತಿದ್ರು. ಸಮಾಧಾನದಿಂದ ಎಲ್ಲವೂ ಆಗ್ತಾ ಇದೆ. ಇವತ್ತು ನಾವು ಮನಸ್ಸಿನಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ಕೇಳಿದಾಗ, ಟಿವಿ ಮಾಧ್ಯಮದ ಕಡೆ ನಮ್ಮ ಬದುಕು ಸಾಗ್ತಾ ಇದೆ, ಧಾರಾವಾಹಿ ನಮ್ಮ ಬದುಕು ಸಿನಿಮಾಗಳೇ ನಮ್ಮ ಬದುಕು, ಮೊಬೈಲ್, ಇನ್ಸ್ಟಾಗ್ರಾಮ್, ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ನಮ್ಮ ಬದುಕು ಇಷ್ಟ ಆಗ್ತಾ ಇದೆ. ಇಷ್ಟಿದ್ದಾಗ ನಾವು ಟಿವಿಗಳನ್ನ, ಧಾರಾವಾಹಿಗಳನ್ನ ನೋಡಿ ಅಳುವನ್ನು ನೋಡ್ತಾ ಇದ್ದೇವೆ. ಫೇಸ್ಬುಕ್ಗಳಲ್ಲಿ ಕಥೆಗಳನ್ನ ನೋಡಿ ಅಳತಾ ಅಳುವುದನ್ನ ನೋಡ್ತಾ ಇದ್ದೇವೆ. ಅದಕ್ಕೆ ಅಲ್ಲಮ ಪ್ರಭುಗಳಾಗಿರ್ಬೋದು, ಅನೇಕ ಸಂತ ಮಹಾಂತರು ಚರಿತ್ರೆಗಳು ಹೇಳಿದ್ರು. ಹೊನ್ನಿಗಾಗಿ, ಮಣ್ಣಿಗಾಗಿ, ಹೆಣ್ಣಿಗಾಗಿ ಇಷ್ಟೆಲ್ಲವನ್ನು ಕೂಡ ನಾವು ಬಡದಾಡ್ತಿರ್ತೀವಿ. ಆದ್ರೆ ಪರಮಾತ್ಮನ ಒಲಿಮೆಗಾಗಿ ಬಡದಾಡಿದವ್ರು ಯಾರಪ್ಪ ಅಂತ ಕೇಳಿದಾಗ ಸಜ್ಜಲಗುಡ್ಡ ಶರಣಮ್ಮ ತಾಯಿಯವರು ಅಂತ ಹೇಳ್ಬೋದು. ಅಷ್ಟೊಂದು ಅವರು ನಿತ್ಯ ಶಿವ ಶಿವಲಿಂಗ ಒಂದು ಪೂಜೆ ಮಾಡ್ತಾ ಗುರುವಿನ ನಿಷ್ಠೆ, ಶ್ರದ್ಧೆ, ಭಕ್ತಿಯನ್ನು ನಾವು ಎಲ್ಲಾದ್ರೂ ಕಾಣ್ಬೇಕಾಗಿತ್ತು ಅಂತ ಕೇಳಿದಾಗ ಅದು ಸಜ್ಜಲಗುಡ್ಡ ಶರಣಮ್ಮ ತಾಯಿಯವರಲ್ಲಿ ಕಾಣಬಹುದು. ಯಾಕಂತ ಕೇಳಿದಾಗ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರಲ್ಲಿ ಅನೇಕ ಜಗದ್ಗುರುಗಳು, ಪಂಚಪೀಠಾಧೀಶ್ವರರು, ನಾಡಿನ ಅನೇಕ ಅರಗುರು ಚರಮೂರ್ತಿಗಳು, ನಂತರ ಅನೇಕ ಅನೇಕ ಗಣ್ಯಮಾನ್ಯರು, ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಅವರನ್ನು ನೋಡ್ಲಿಕ್ಕೆ ಬರ್ತಿದ್ರು. ಯಾಕೆ ಬರ್ತಿದ್ರು ಅಂತ ಕೇಳಿದಾಗ, ನಮಗೆ ಎಲ್ಲಿ ಸಮಾಧಾನ ಅದ ಅಲ್ಲಿ ಹೋದ್ರೆ ನಮಗ ನಮ್ಮ ಬದುಕು ಬಂಗಾರವಾಗ್ತಾ ಇದೆ ಅನ್ನೋದನ್ನ ಕೇಳ್ತಾ ಇದ್ರು. ಹಂಗ ನಮ್ಮ ಜೀವನದಲ್ಲಿ ಯಾವ ರೀತಿ ಸರ್ವಜ್ಞವರು ಬರೆದಿದಾರಲ್ಲ, ಸಂಸಾರವೆಂಬ ಕೂಪದಲ್ಲಿ, ಅಂದ್ರೆ ನಾವು ಸಂಸಾರ ಅಂದ್ರೆ ಇವತ್ತಿನ ದಿವಸ ಏನಾಗಿದೆಪ್ಪ ಅಂದ್ರೆ ಸಂಸಾರವೆಂಬ ಬಾವಿ ಒಳಗೆ ಬಿದ್ದ್ಬಿಟ್ಟಿದೀವಿ. ಆದ್ರೆ ಆ ಬಾವಿ ಒಳಗೆ ಬಿದ್ದ ಮೇಲೆ ಅದರಿಂದ ಮೇಲೆ ಎದ್ದು ಬಂದು ಬರ್ಬೇಕಾದ್ರೆ ಗುರುವಿನ, ಸಂತರ, ಮಹಾಂತರ ಒಂದು ಸದ್ವಿಚಾರಗಳನ್ನ ನಮ್ಮ ಮನಸ್ಸಲ್ಲಿ ಅರಿತುಕೊಳ್ಬೇಕು ನಾವೆಲ್ಲ. ಇವತ್ತು ನಮ್ಮ ಗುಂಡನ ಡಿಗ್ಗಿ ಅವ್ರು ಹೇಳ್ತಾ ಇರ್ತಾರೆ ಯಾವಾಗ್ಲೂ ಅವ್ರ ಭಾಷಣಗಳಲ್ಲಿ, ಸಮಯ ಯಾವತ್ತು ಕೂಡ ಸಮಯದ ಬಗ್ಗೆ, ಆ ಸಮಾಧಾನದ ಬಗ್ಗೆ ಈಗೂ ಕೂಡ ಹೇಳಿದ್ರು ಅವರು. ಅದಕ್ಕ ವಿಷಯ ಬಡಾಹೆ ಸಮಯ ಚೋಟಾಹೆ ಅಂತ ಹೇಳ್ತಿರ್ತಾರ ಅವರೆಲ್ಲ. ಈಗ ಮೊನ್ನೆ ನಾವು ಗ್ರಹಣ ಇತ್ತು, ಮೊನ್ನೆ ನೋಡ್ರಿ ನೀವೆಲ್ಲ ಗ್ರಹಣದಲ್ಲಿ ಮೊಬೈಲ್ ನೋಡಿರ್ತೀರಿ. ನಾವು ದೇವರನ್ನ ಧ್ಯಾನ ಮಾಡ್ರಿ ಅಂತ ಹೇಳಿದ್ದೆ ನಾ ಒಬ್ಬ ಮಗಳಿಗೆ. ತಾಯಿ ಹೇಳ್ತಾಳ, ಅಪ್ಪರೇ ಧ್ಯಾನ ಮಾಡಿದ್ರೆ ದೋಷ ಆಗ್ತದೆ ಅಂತ ಹೇಳಿದ್ಲು. ದೇವರ ಧ್ಯಾನ ಮಾಡಿದ್ರೆ ಆ ಬಾಯಿಲಿಂದ ಏನಾದ್ರೂ ನಾಮಸ್ಮರಣೆ ಮಾಡಿದ್ರೆ ನಮ್ಮ ಮಗಳಿಗೆ ಏನಾದ್ರೂ ಆಗ್ತಾ ಇದೇನೋ ಅನ್ನೊಂದು ಕೇಳಿದ್ರು. ಅನ್ನುವಂಥ ಮಾತನ್ನ ಅವರು ಬಹಳ ಒಂದು ಮನಸ್ಸಿನಲ್ಲಿ ನಮಗೆ ಬೇಸರ ಆಯ್ತು. ಯಾಕೆ ಬೇಸರ ಆಯ್ತು ಅಂತಂದ್ರೆ, ದೇವರಿಗಾಗಿ ಸಮಯ ಇಲ್ಲ, ಅಥವಾ ಗುರುಗಳಿಗಾಗಿ ಸಮಯ ಇಲ್ಲ, ಅಥವಾ ನಾಮಸ್ಮರಣೆಗೆ ಸಮಯ ಇಲ್ಲ. ಆದ್ರೆ ಸಿನಿಮಾ ಥಿಯೇಟರ್ಗೆ ಹೋಗ್ತಕ್ಕಂಥ ಸಮಯ ಇದೆ, ಹೋಟೆಲ್ಗೆ ಹೋಗ್ಲಿಕ್ಕೆ ಸಮಯ ಇದೆ, ಬರ್ತಡೇಗಳು ಮಾಡ್ಲಿಕ್ಕೆ ಸಮಯ ಇದೆ, ಅಥವಾ ಆನಿವರ್ಸರಿಗಳನ್ನ ಮಾಡ್ಲಿಕ್ಕೆ ಹೋಟೆಲ್ಗೆ ಹೋಗ್ತಾರೆ, ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನೋಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ಜಪ ತಪಗಳ ಮೂಲಕವಾಗಿ ನಮ್ಮ ಮೈಂಡ್ ಸ್ಟ್ರೋಕ್ ಕೂಡ ಆಗಲ್ಲ. ಯಾವುದಕ್ಕೆ? ಲಿಂಗ ಪೂಜೆಯಿಂದ ಸದಾವಕಾಲ ಶರೀರ ಶರೀರ ಬಾಗಿ ಗೂಡಿಗೆ ಹೋಗುವ ಮುನ್ನ ಅದಕ್ಕ ನಾವು ಇಡೀ ಪೂರ ಶರೀರ ಬಾಗಿದ ಮೇಲೆ ನಾವು ಲಿಂಗ ಪೂಜೆ ಮಾಡ್ತೀವಿ, ವಯಸ್ಸಾದ್ಮೇಲೆ ನಾವು ಲಿಂಗ ಪೂಜೆ ಮಾಡ್ತೀವಿ ಅಂದಾಗ ಆ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರ ಚಿಂತನ ಚಿಂತನೆಯನ್ನ ಮಾಡಿದ್ದು ಕೂಡ ವ್ಯರ್ಥವಾಗ್ತಾ ಇದೆ. ನಾವು ಯಾವಾಗ್ಲೂ ಕೂಡ ಅವರ ಚಿಂತನೆಗಳನ್ನ, ಅವರ ಸದ್ಭಾವ ಚಿಂತನೆಗಳನ್ನ ನಾವೆಲ್ಲ ಕೂಡ್ತಾ ಇದೀವಿ ಅಂತ ಕೇಳಿದಾಗ ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಮರಿಮೊಮ್ಮಕ್ಕಳಿಗೆ ಇದು ಸಂಸ್ಕಾರದ ಚಿಂತನ ಆಗ್ಬೇಕಾದ್ರೆ ಮನೆ ಮನಗಳಲ್ಲಿ ಶಿವ ಮತ್ತು ಲಿಂಗ ಪೂಜೆ, ಗುರು ಲಿಂಗ ಜಂಗಮ ಸೇವೆಯನ್ನು ಮಾಡಿದಾಗ ಮಾತ್ರ ಈ ಸಮಾಧಾನದಿಂದ ಕೇಳಿದ್ರೆ ಸಾರ್ಥವಾಗ್ತದೆ ಅನ್ನೋದು ಕೂಡ ಹೇಳಿಕೊಂಡು, ನಿಜವಾಗಿ ಕೂಡ ಇದು ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮ. ಇದಕ್ಕೆ ಸಮಾಧಾನ ಬೇಕು. ನಾವೆಲ್ಲದಕ್ಕೂ ಸಮಾಧಾನ ತೆಗೆದುಕೊಳ್ತೀವಿ, ಆದ್ರೆ ನಮ್ಮ ಆಧ್ಯಾತ್ಮ ಚಿಂತನೆಗಳಲ್ಲಿ ಸಮಾಧಾನ ತೆಗೆದುಕೊಂಡ್ರೆ ನಾವು ಕೂಡ ಒಬ್ಬ ಉರಿಲಿಂಗ ಪೆದ್ದಿಯರಂತೆ ಅವರು ಅಂತಹ ಶರಣರಾಗ್ಬೋದು. ಅಥವಾ ಆ ಒಂದು ಎಂತ ಅನೇಕ ಅನೇಕ ಶರಣರಾಗಿ ಹೋಗಿದ್ದಾರೆ, ಆ ಒಬ್ಬ ಶರಣೆಯರಾಗಿ ಹೋಗಿದ್ದಾರೆ. ಅಕ್ಕಮಹಾದೇವಿ ಅಕ್ಕಮಹಾದೇವಿ ಅವರು ಕೂಡ ಸಂಸಾರಿಕರು. ಅವರು ಕೂಡ ತಮ್ಮೆಲ್ಲ ಸಂಸಾರವನ್ನ ತ್ಯಾಗವನ್ನು ಮಾಡಿ ಅಥವಾ ಎಲ್ಲ ಒಂದು ವಜ್ರ ವೈಡೂರ್ಯ ಅರಮನೆಯ ದತ್ತವನ್ನು ಸ ತ್ಯಾಗವನ್ನು ಮಾಡಿ ಬಂದ್ರು. ಯಾಕೆ ಮಾಡಿ ಬಂದ್ರ ಅಂತಂದ್ರ ಈ ಸಂಸಾರದಲ್ಲಿ ಯಾವ ಒಂದು ಪರಿಕಲ್ಪನೆ ಇಲ್ಲ, ಆಧ್ಯಾತ್ಮದ ಪರಿಕಲ್ಪನೆ ಒಂದಿದ್ರೆ ಚನ್ನಮಲ್ಲಿಕಾರ್ಜುನ ಅನುಗ್ರಹ ಆಗ್ತದೆ ಅಂತ ತಿಳ್ಕೊಂಡು ಅವರು ಶ್ರೀಶೈಲದತ್ತ ಹೋಗ್ತಾರೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ ಅಂತ ಕೇಳಿದಾಗ ನಮ್ಮ ಮನಸ್ಸುಗಳನ್ನ ಎಲ್ಲವನ್ನ ಆ ದೇವರುಗಳನ್ನ ಬಿಟ್ಟು, ಎಲ್ಲದಕ್ಕೂ ಸಮಯವನ್ನ ಬಿಟ್ಟು ನಾವು ಧಾರಾವಾಹಿಗಳ ಚಿಂತನೆ ಮಾಡ್ತಾ ಇದೀವಿ. ಅದಕ್ಕೆ ಸಮಾಧಾನ ತೆಗೆದುಕೊಂಡು ಸಮಾಧಾನವೇ ನಮ್ಮ ಒಂದು ಪ್ರಧಾನವಾಗಿಟ್ಕೊಂಡು ಲಿಂಗ ಪೂಜೆಯಲ್ಲಿ ತಲ್ಲೀನರಾಗಿ ಹತ್ತು ನಿಮಿಷ, ಒಂದು ನಿಮಿಷ, ಒಂದ್ ನಮ್ಮ ಜೀವನದಲ್ಲಿ ಒಂದು ನಿಮಿಷ ಕೂಡ ಸಮಯ ಸಿಗ್ಲಿಲ್ಲಪ್ಪ ಅಂತಂದಾಗ ಈ ಕಾರ್ಯಕ್ರಮದ ಸಾ ಸಾರ್ಥಕತೆ ಆಗಲ್ಲ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಲಿಂಗ ಪೂಜೆ ಬಗ್ಗೆನೇ ಒಂದು ಕಾನ್ಸೆಪ್ಟ್ ಮಾಡ್ತೀರ ಅಂತಂದಾಗ ನಾವೇ ಆಳಂದದಿಂದ ಬಂದು ಲಿಂಗ ಪೂಜೆ ಬಗ್ಗೆ ಪರಿಕಲ್ಪನೆ ಕೊಟ್ಟು ಲಿಂಗ ದೀಕ್ಷೆ ಕೂಡ ನಾವು ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ಅನೇಕ ಮಹಾರಾಷ್ಟ್ರಗಳಲ್ಲಿ, ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶಗಳಲ್ಲಿ ಉಚಿತ ಲಿಂಗ ದೀಕ್ಷಾ ಅಭಿಯಾನ ಕೂಡ ನಾವು ಮಾಡ್ತಾ ಇದ್ದೀವಿ. ಸುಮಾರು ಒಂದು ಎರಡು ಸಾವಿರ ಜನರಿಗೆ ನಾವು ಆ ಲಿಂಗ ದೀಕ್ಷೆಯನ್ನ ನಾವು ಈಗಾಗಲೇ ಮಾಡಿದೀವಿ. ಯಾತಕ್ಕೋಸ್ಕರವಾಗಿ ಮಾಡಿದೀವಿ ಅಂತ ಕೇಳಿದಾಗ ಆ ಸಮಾಜದ ವ್ಯಕ್ತಿಗಳು ಸಜ್ಜಲಗುಡ್ಡ ಶರಣಮ್ಮ ತಾಯಿಯವರಾಗಿರ್ಬೋದು, ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳಾಗಿರ್ಬೋದು, ಪಂಚ ಪೀಠಾಧೀಶ್ವರ ಆಗಿರ್ಬೋದು, ಗುರು ವಿರಕ್ತರಾಗಿರ್ಬೋದು, ಯಾರು ಕೂಡ ಸ್ವಾರ್ಥಯುತವಾಗಿ ಬದುಕಲಿಲ್ಲ. ನಿಸ್ವಾರ್ಥವಾಗಿ ಲೋಕದ ಕಲ್ಯಾಣಕ್ಕಾಗಿ, ಲೋಕದ ಹಿತಕ್ಕಾಗಿ ಬದುಕಿರ್ತಕ್ಕಂತಹ ಸಂತ ಮಹಾಂತರು ಒಳ್ಳೆಯ ಹಿತವನ್ನ ಬಯಸಿದ್ರು ವಿನಃ ಯಾವುದೇ ಸ್ವಾರ್ಥವನ್ನ ಬಯಸಲಿಲ್ಲ. ಅದಕ್ಕೆ ಸಮಾಧಾನವಾಗಿರ್ಬೇಕಾದ್ರೆ ನಾವು ಲಿಂಗ ಪೂಜೆ ಮಾಡಬೇಕು. ಕಾಯ ವಾಚ ಮನಸ್ಸಾ ಪೂರ್ವಕವಾಗಿ ಗುರುವಿನ ಸ್ಮರಣೆ ಮಾಡಿದಾಗ, ಕಾಯ ವಾಚ ಮನಸ್ಸಿನ ಪೂರ್ವಕವಾಗಿ ಲಿಂಗ ಪೂಜೆ ಮಾಡಿದಾಗ, ಕಾಯ ವಾಚ ಮನಸ್ಸು ಪೂರ್ವಕವಾಗಿ ಜಂಗಮರಿಗೆ ಪ್ರಸಾದ ಮಾಡಿಸಿದಾಗ ಮಾತ್ರ ನಮ್ಮ ಮನಸ್ಸಿನಿಂದ ಮಾಡ್ಬೇಕು ವಿನಃ ಸುಮ್ನೆ ನಾವು ಮನಸ್ಸಿನಿಂದ ಮನಸ್ಸೇ ಇಲ್ಲ. ಇವತ್ತು ನಾವು ದೇವರ ದರ್ಶನ ಮಾಡಿದೀವಿ, ಮನಸ್ಸೇ ಇಲ್ಲ ಇಲ್ಲಿ ಕಾರ್ಯಕ್ರಮ ಕೊಡ್ತೀವಿ, ಮನಸ್ಸೇ ಇಲ್ಲ ನಾವು ಒಬ್ಬೊಬ್ಬರಿಗೆ ಅಡಿಗೆ ಮಾಡಿ ಕೊಟ್ಟಿವಿ ಅಂತಂದಾಗ, ಪ್ರಸಾದ ಮಾಡಿಸಿವಿ ಅಂತಂದಾಗ ಬರೀ ಅಡಿಗೆ ಆಗ್ತದೆ ವಿನಃ ಪ್ರಸಾದವಾಗಲ್ಲ.
ಹಾಗಾಗಿ ಲಿಂಗ ಪೂಜೆ ಬರೀ ಲಿಂಗವಾಗ್ತದೆ ಅಂದ್ರೆ ಲಿಂಗ ಪೂಜೆ ಆಗಲ್ಲ. ನಮ್ಮ ಮನಸ್ಸು ಅಲ್ಲಿ, ನೀವು ನಾವು ಅಲ್ಲಿ ಇರಬೇಕು, ನಮ್ಮ ಮನಸ್ಸು ಇರಬೇಕು, ನಾವು ಅಲ್ಲಿರ್ಬೇಕು. ನಮ್ಮ ಪೂಜೆಯಲ್ಲಿ ಕೂಡ ನಮ್ಮ ಮನಸ್ಸು ಪರಿಪೂರ್ಣವಾಗಿ ನಮ್ಮ ಇಡೀ ದೇಹ ಅಲ್ಲಿ ಕೇಂದ್ರೀಕರಿಸ್ಬೇಕು. ಅಂದಾಗ ಮಾತ್ರ ಈ ಸಮಾಧಾನ ಅಂತಕ್ಕಂತಹ ಒಂದು ಏನು ಉಪದೇಶಾಮೃತವೇನು ಈ ಕಾರ್ಯಕ್ರಮ ಮಾಡಿದಿರಿ, ಇದು ಸಜ್ಜಲ ಆ ಗುಡ್ಡದ ಶರಣಮ್ಮ ತಾಯಿಯವರು ಬಹುಶಃ ಎಲ್ಲಿ ಇಲ್ಲ, ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಚಿಂತನ ಮಂಥನದಲ್ಲಿ ನಮ್ಮ ಜೊತೆಯಲ್ಲೂ ಕೂಡ ಅವರು ವಿರಾಜಮಾನರಾಗಿದ್ದಾರೆ ಅಂತ ತಿಳ್ಕೊಂಡು ನಾವೆಲ್ಲ ನಮ್ಮ ಭಾವಿಸಿಕೊಂಡು, ಯಾಕಂತ ಕೇಳಿದಾಗ ಸಂತ ಮಹಂತರು ಪ್ರತಿಯೊಂದು ಕಣದಲ್ಲಿ ಇವತ್ತೆಲ್ಲ ಕಂಬಗಳು ಕಾಣ್ತಾ ಇದೆಯಲ್ಲ, ಈ ಕಂಬಗಳಲ್ಲಿ ನಮ್ಮೊಬ್ರು ಆ ಇದು ಶಿವಮೊಗ್ಗ ಜಿಲ್ಲಾ ಹೊನ್ನಾಳಿ ತಾಲೂಕಿನಲ್ಲಿ ಕಲ್ಮಠ ಅಂತಿದೆ, ಹಿರೇ ಕಲ್ಮಠ. ಅವ್ರು ಸ್ವಾಮೀಜಿಯವ್ರು ಹೇಳ್ತಾ ಇದ್ರು, ನೋಡಪ್ಪ ಪ್ರವಚನ ಕೇಳ್ಬೇಕಾಗಿತ್ತಂದ್ರೆ ನಾಲ್ಕ್ ನಾಲ್ಕು ನಾಲ್ಕುನೂರು ನಾಲ್ಕ್ ನಾಲ್ಕು ಸಾವಿರ ಜನ ಬೇಡ, ಇಲ್ಲಿರುವಷ್ಟು ಜನ ಕೇಳಿ ಉಳಿದಷ್ಟು ಜ ಜನ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲಿರುವಂತಹ ಕಂಬಗಳಲ್ಲಿ ಪರಮಾತ್ಮನ ಒಲಿಮೆಯನ್ನು ನಾವು ಕಾಣ್ಬೇಕು, ಅವಾಗ ಮಾತ್ರ ಈ ಪ್ರವಚನ ಸಾರ್ಥಕವಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಂದು ಕಂಬದಲ್ಲಿ, ಪ್ರತಿಯೊಂದು ಪ್ರಕೃತಿಯಲ್ಲಿ, ಪ್ರತಿಯೊಂದು ಜೀವಿಯಲ್ಲಿ, ಪ್ರತಿಯೊಂದು ವಸ್ತುವಿನಲ್ಲಿ ಕೂಡ ಪರಮಾತ್ಮನನ್ನ ಕಂಡ್ರು. ಅದಕ್ಕೋಸ್ಕರವಾಗಿ ಶರಣರು ಸಂತರು ಸಮಾಧಾನವಾಗಿ ಬದುಕಿದ್ರಕ್ಕೋಸ್ಕರವಾಗಿ ತಿಳಿಯಪಡಿಸಿ ನಮ್ಮ ಗುಂಡಣ್ಣ ಡಿಗ್ಗಿಯವರು ಈ ಕಾ ನಾಡು ಕಂಡ ಅನೇಕ ಆ ಅವರು ಹಾಸ್ಯ ಕಲಾವಿದರಲ್ಲಿ ಒಬ್ಬರಾಗಿದ್ದು ಕೂಡ ಕಲ್ಯಾಣ ಕರ್ ಕಲ್ಯಾಣ ನಾಡಿನ ಶ್ರೇಷ್ಠ ಸಾಹಿತಿಗಳು ಜೊತೆಗೂಡಿ ಸಾಹಿತಿಗಳ ಜೊತೆಗೆ ಹಾಸ್ಯೋನ್ಮುಖವಾಗಿ ನಮ್ಮ ಬದುಕಿನಲ್ಲಿ ಎಷ್ಟೇ ಕಷ್ಟವಿರಲಿ ದುಃಖವಿರಲಿ ನಗುವನ್ನ ಕಾಣುವಂತಹ ಒಬ್ಬ ಏಕೈಕ ನಗುವನ್ನ ಮೂಡಿಸುವಂತಹ ಒಬ್ಬ ವ್ಯಕ್ತಿಗಳು ಆ ನಂತರ ನಮ್ಮ ಕಲಬುರಗಿಯಲ್ಲಿ ದೊರೆತಿದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅವ್ರಿಗಾದ್ರೂ ಕೂಡ ಒಳ್ಳೇದಾಗ್ಲಿ ಅಂತಕೊಂಡು ಶುಭವನ್ನು ಹಾರೈಸಿ ಆ ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಧಾನವಾಗಿ ಮತ್ತು ಈ ವಿಚಾರವನ್ನು ಕೇಳಿದ್ದು ಸದಾಕಾಲ ನಿಮ್ಗೆಲ್ಲರಿಗೂ ಒಂದು ಜಗದಾದ ಜಗದ್ಗುರು ಪಂಚ ಆಚಾರ್ಯರು ಒಳಿತನ್ನೇ ಉಂಟು ಮಾಡ್ಲಿ ಅಂತ ತಿಳ್ಕೊಂಡು ತಿಳಿಪಡಿಸಿ ನಮ್ಮ ಸಜ್ಜಲಗುಡ್ಡದ ಧರ್ಮಾಧಿಕಾರಿಗಳಾಗಿರುವಂತಹ ದೊಡ್ಡ ಬಸವಾರ ತಾತನವರು ಕೂಡ ಅವ್ರು ಬಂದಿಲ್ಲ ಅಂದ್ರೂ ಕೂಡ ಅನುಪಸ್ಥಿತಿಯಲ್ಲಿ ಇವತ್ತು ಕೂಡ ಈ ಕಾರ್ಯಕ್ರಮ ಜರೀತಾ ಜರುಗ್ತಾ ಇದೆ ಅಂತಂದ್ರೆ ನಮ್ಮ ಅಮರಪ್ರಿಯ ಹಿರೇಮಠ ಸರ್ ಆಗಿರ್ಬೋದು, ಗುಂಡಗುರ್ತಿ ಸರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ವಿಶೇಷವಾಗಿ ನಿಮ್ಮೆಲ್ಲರ ಮೊದಲಾಗಿ ನಮ್ಮ ತಾಯಂದಿರಾಗಿರ್ಬೋದು, ನೀವೆಲ್ಲರೂ ಕೂಡ, ಯಾಕಂದ್ರೆ ಮಾತಾ ಒಂದು ಆ ಮಾತೆ ಮಾತೆಯರಂತಂದ್ರೆ ವಿಶೇಷವಾಗಿ ಆ ಸಾಕ್ಷಾತ್ ಶಾಂಭವಿ ಸ್ವರೂಪ ಅಂತ ಹೇಳ್ತಾರ. ನೀವೆಲ್ಲರೂ ಇದ್ರೆ ಕಾರ್ಯಕ್ರಮಕ್ಕೆ ಚಂದ. ಇದೇ ರೀತಿ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮ ಈ ಜಾಗನೇ ಸಾಲಬಾರ್ದು, ಆ ರೀತಿಯೊಳಗ ಈ ಕಾರ್ಯಕ್ರಮ ಜರುಗಲಿ ಅಂತ ತಿಳ್ಕೊಂಡು ಶುಭವನ್ನು ಹಾರೈಸಿ ನಮ್ಮ ನಾಲ್ಕು ಮಾತು ವಿರಾಮಿಸ್ತೀವಿ.
ಧನ್ಯವಾದಗಳು ಪರಮ ಪೂಜ್ಯರಿಗೆ. ಅವರು ಕೂಡ ಮನಸ್ಸಿನ ಮುಖಾಂತರ ನಾವು ಮಾಡುವ ಕೆಲಸಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದೇ ತರ ಇದ್ದಾಗ ನಾವು ಸಮಾಜದಲ್ಲಿ ಏನಾದರೂ ಸಾಧನೆ ಮಾಡಬಹುದು ಅನ್ನೋ ಮಾತನ್ನು ಹೇಳಿದರು. ಸಜ್ಜಲಾಂಬೆ ತಾಯಿ ಇಷ್ಟಲಿಂಗದ ಪೂಜೆಯನ್ನು ಮಾಡೋದ್ರ ಜೊತೆಯಲ್ಲಿ ಅವ್ರು ಎಂಥ ಪೂಜೆಯನ್ನು ಮಾಡ್ತಿದ್ರು ಅಂತಂದ್ರೆ, ಅಹಿಂಸಾ ಪ್ರಥಮಂ ಪುಷ್ಪಂ, ಅಹಿಂಸಾ ಪ್ರಥಮಂ ಪುಷ್ಪಂ, ಇಂದ್ರಿಯ ನಿಗ್ರಹ, ಸರ್ವಭೂತ ದಯಾ, ಕ್ಷಮಾ ಪುಷ್ಪಂ ವಿಶೇಷತೆ, ಶಾಂತಿ ಪುಷ್ಪಂ, ಸತ್ವ ಪುಷ್ಪಂ, ಧ್ಯಾನಂ ಪುಷ್ಪಂ, ತತ್ತೈವ ಚ ಸತ್ಯಂ ಅಷ್ಟವಿಧ ಪುಷ್ಪಂ ವಿಷ್ಣುಪ್ರಿಯ ಅಂತ ಬರೀತಾರೆ. ಅಹಿಂಸಾ ಪುಷ್ಪಂ ಅಂದ್ರೆ ಹಿಂಸೆ ಇಲ್ಲದ ನಾವು ಕೆಲಸ ಮಾಡಿದೀವಿ ಅಂದ್ರೆ ನಾವೇ ಒಬ್ಬ ದೊಡ್ಡ ವ್ಯಕ್ತಿ ಆಗ್ತೀವಿ, ಸಾಧಕರಾಗ್ತೀವಿ, ದೇವರಾಗ್ತೀವಿ. ಇಂದ್ರಿಯ ನಿಗ್ರಹ, ಆಸೆಗಳು ಕಾಮನೆಗಳು ನಮ್ಮ ಕೈಯಲ್ಲಿದ್ದಾಗ ಅದು ಇದ್ದಷ್ಟರಲ್ಲೇ ತೃಪ್ತಿಕರ ಜೀವನವನ್ನು ಮಾಡಿದಾಗ ನಾವು ಕೂಡ ಭಗವಂತ ಆಗ್ತೀವಿ. ಅವರೆಲ್ಲ ಮಾಡಿದ್ದು ಅದೇ. ಹೀಗಾಗಿ ಆಸೆಗಳ ದುರಾಶೆ ಆಗಬಾರ್ದು ಅನ್ನುವ ವಿಚಾರಧಾರೆಗಳನ್ನ ಬದಿಗೊತ್ತಿ ಸಜ್ಜಲಾಂಬೆ ಹಾಗೆ ಬದುಕನ್ನ ಸಾಗಿಸೋಣ. ಇಲ್ಲಿವರೆಗೆ ಪೂಜ್ಯರು ಬಹಳ ಆಳವಾದ ವಿಚಾರವನ್ನ ಸರಳವಾದ ಶೈಲಿಯಲ್ಲಿ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸಜ್ಜಲಾಂಬೆಯ ಅಧ್ಯಾತ್ಮದ ಬಳಗದಿಂದ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಣೆಯನ್ನು ಮಾಡಿ.